ಹಾಯ್, ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಜ್ಯುವೆಲ್ರಿ ಡಿಸೈನ್ಸ್ ನೋಡೋಣ. ಡೈಲಿ ವೇರ್ಗೆ ಲೈಟ್ ವೇಟ್ ನಲ್ಲಿ ಫ್ಯಾನ್ಸಿ ಡಿಸೈನ್ ಇಯರಿಂಗ್ಸ್ ನೋಡ್ತಾ ಇದ್ದೀರಾ ಅಂದ್ರೆ ಇವೆಲ್ಲ ನೋಡಿ, ಒಂದ್ ಗ್ರಾಮ್ ಮುನ್ನೂರು ಮಿಲಿಯಿಂದ ಎರಡು ಗ್ರಾಮ್ ಒಳಗೆ ಸಿಗುವಂತಹ ಇಯರಿಂಗ್ಸು. ಇದು ಎರಡು ಲಕ್ಷ್ಮೀ ಕಾಸಿನ ಕಿವಿಯೋಲೆ ಡಿಸೈನು. ವೈಟ್ ಮತ್ತು ಪಿಂಕ್ ಸ್ಟೋನ್ ಅನ್ನ ಬಳಸಿ ಡಿಸೈನ್ ಮಾಡಿದ್ದಾರೆ. ತುಂಬಾನೇ ಸಿಂಪಲ್ ಆಗಿದೆ ಡಿಸೈನು. ಬರೀ ಎರಡು ಗ್ರಾಮ್ ನಾನೂರ ಐವತ್ತು ಮಿಲಿಯಲ್ಲಿ ಮಾಡಿರುವಂತದ್ದು. ನೆಕ್ಸ್ಟ್ ಡಿಸೈನ್ ಬ್ಯೂಟಿಫುಲ್ ಆಗಿರುವಂತಹ antique temple design earrings. Latest ಆಗಿ ಬಂದಿರೋ ಹೊಸ ಡಿಸೈನ್ ಇದು. ತುಂಬಾನೇ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಕೆಳಗಡೆ ಗೋಲ್ಡ್ ಬಾಲ್ಸ್ ಅಲ್ಲಿ ಬೀಡ್ಸ್ ಅನ್ನ ಕೊಟ್ಟಿದ್ದಾರೆ. ಇದರ ವೆಯ್ಟ್ ಬಂದು ಆರು ಗ್ರಾಮ್ ಒಂಬೈನೂರು ಮಿಲಿ ಇದೆ. ಮತ್ತೊಂದು Lakshmi with peacock design combination ಇರುವಂತಹ ಇಯರಿಂಗ್ಸ್. ಓಲೆ ಕೆಳಗಡೆ ಟೂ ಲೇಯರ್ ನಲ್ಲಿ ಪರ್ಲ್ಸ್ ಅನ್ನ ಬಳಸಿದ್ದಾರೆ. ಸೇಮ್ ಡಿಸೈನ್ ನಿಮಗೆ ಪಿಂಕ್ ಮತ್ತು ಗ್ರೀನ್ ಬೀಡ್ಸ್ ಅಲ್ಲಿ ಕೂಡ ಅವೈಲಬಲ್ ಇದೆ. ಹಾಫ್ ಜುಮ್ಕಾನಲ್ಲಿ ನಿಮಗೆ ಹೊಸ ಪ್ಯಾಟರ್ನ್ ಇಯರಿಂಗ್ಸ್ ಅನ್ನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ರೂಬಿ ಸ್ಟೋನ್ ಜೊತೆಗೆ ಗ್ರೀನ್ ಕಲರ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಬರುತ್ತೆ. ತುಂಬಾನೇ ಲುಕ್ ಆಗಿ ಕಾಣಿಸುವಂತಹ ಡಿಸೈನು. ಇದರ ನೆಟ್ ವೇಟ್ ಬಂದು ಫೋರ್ ಅಂಡ್ ಹಾಫ್ ಗ್ರಾಮ್ಸ್ ಆಗತ್ತೆ. ಒಂದು ರಿಚ್ ಹಾಗೇನೆ ಟ್ರೆಡಿಷನಲ್ ಲುಕ್ ಅನ್ನ ಕೊಡುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ನ ನೋಡ್ತಾ ಇದ್ದೀರಾ. ಜಸ್ಟ್ ಐದೂವರೆ ಗ್ರಾಮ್ ಅಲ್ಲಿ ಅದ್ಭುತವಾದ ಒಂದು ಫಿನಿಶಿಂಗ್ ಅನ್ನ ಕೊಟ್ಟಿದ್ದಾರೆ. ಮ್ಯಾಂಗೋ ಮತ್ತು ಲೀಫ್ ಡಿಸೈನ್ ಕಾನ್ಸೆಪ್ಟ್ ಅಲ್ಲಿ ಈ ಒಂದು ಓಲೆ ಡಿಸೈನ್ ಆಗಿದೆ. ಡಿಸೈನ್ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಎಷ್ಟು ಗ್ರ್ಯಾಂಡ್ ಆಗಿ ಕಾಣಿಸ್ತಾ ಇದೆ ಅಂತ. ಪರ್ಲ್ ಹ್ಯಾಂಗಿಂಗ್ಸ್ ಇರುವಂತಹ ಸಿಂಪಲ್ ಪಿಕಾಕ್ ಡಿಸೈನ್ ಇಯರಿಂಗ್ಸ್ ತುಂಬಾನೇ ಲೈಟ್ ವೇಟ್ ನಲ್ಲಿ ಡಿಸೈನ್ ಮಾಡಿದ್ದಾರೆ. ಇದರ ವೇಟ್ ನಿಮ್ಗೆ ಟೂ ಗ್ರಾಮ್ಸ್ ಆಗತ್ತೆ. ಜಸ್ಟ್ ಐನೂರು ಮಿಲಿಯಿಂದ ಏಳ್ನೂರ ಐವತ್ತು ಮಿಲಿನಲ್ಲಿ simple white stone nose pin ಡಿಸೈನ್ಸ್ಗಳು. ಇದೆಲ್ಲವೂ ಕೂಡ ಒಂದ್ ಗ್ರಾಮ್ ಒಳಗಡೆ ಬರುತ್ತೆ. ಇದು ಹರ್ಷ್ ಜ್ಯುವೆಲ್ಸ್ ಮೈಸೂರು ಶಾಪ್ ಅಲ್ಲಿ ಅವೈಲಬಲ್ ಇದೆ. ತರ್ಟೀನ್ ಗ್ರಾಮ್ಸ್ ಅಲ್ಲಿ ಗ್ರ್ಯಾಂಡ್ ಆಗಿ ಕಾಣಿಸುವಂತಹ ಸಿಂಗಲ್ ಕಡಾ type bangle design antique finish ಅಲ್ಲಿ ಬರುತ್ತೆ. ಇಲ್ಲಿ ನೀವು two different types of designs ಗಳನ್ನ ನೋಡಬಹುದು. ತರ್ಟಿ ಸಿಕ್ಸ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿರೋ ಮೂರು ಎಳೆಯ ಮೋಹನ್ ಮಾಲಾ ಗುಂಡಿನ ಸರ ಡಿಸೈನು. ಇದರಲ್ಲಿ ಎಲಿಫೆಂಟ್ ಡಿಸೈನ್ ಮೋಪ್ಗಳನ್ನ ಕೊಟ್ಟಿದ್ದಾರೆ. ಇದು ಲಕ್ಷ್ಮಿ ಮೋಪ್ ಇರುವಂತಹ ಸಿಂಗಲ್ ಲೇಯರ್ ಮಾಂಗಲ್ಯ chain design twenty four grams ಅಲ್ಲಿ ಡಿಸೈನ್ ಆಗಿದೆ. ಮತ್ತೊಂದು ನೆಕ್ಲೆಸ್ ಸೆಟ್ ಡಿಸೈನ್ ನೋಡ್ತಾ ಇದ್ದೀರಾ. ತುಂಬಾನೇ ಯೂನಿಕ್ ಆಗಿದೆ ನೋಡಿ ಡಿಸೈನ್ ಪ್ಯಾಟರ್ನ್. ನ್ಯೂ ಡಿಸೈನು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೆಕ್ಲೆಸ್ಗೆ ಚಾಂದ್ಬಾಲಿ ಇಯರಿಂಗ್ಸ್ ನ ಮ್ಯಾಚ್ ಮಾಡಿದ್ದಾರೆ. ಈ ಒಂದು ನೆಕ್ಲೆಸ್ ಸೆಟ್ ನ ನೀವು ಟ್ವೆಂಟಿ ಟೂ ಗ್ರಾಮ್ಸ್ ಅಲ್ಲಿ ಮಾಡಿಸ್ಕೋಬಹುದು. ಪೀಕಾಕ್ ಮತ್ತು ಲಕ್ಷ್ಮಿ ಡಿಸೈನ್ ಕಾಂಬಿನೇಷನ್ ಅಲ್ಲಿ ಗ್ರ್ಯಾಂಡ್ ಆಗಿ ಕಾಣಿಸುವಂತಹ antique bangle design thirty grams ಅಲ್ಲಿ ರೆಡಿ ಆಗಿರುವಂತದ್ದು. ಸೇಮ್ ಕಾಂಬಿನೇಷನ್ ಅಲ್ಲಿ ನಿಮಗೆ ಇನ್ನೂ ಬ್ರಾಡ್ ಆಗಿ ಬೇಕು ಡಿಸೈನ್ ಅಂದ್ರೆ ಈ ತರ ಲಕ್ಷ್ಮಿ ಕಾಯಿನ್ ಪ್ಯಾಟರ್ನ್ ಅಲ್ಲಿ ನೀವು ಮಾಡಿಸ್ಕೋಬಹುದು. ನೋಡೋಕೆ ತುಂಬಾನೇ ರಿಚ್ ಆಗಿ ಫಿಫ್ಟಿ ಗ್ರಾಮ್ಸ್ ತರ ಕಾಣುತ್ತೆ ನಿಮ್ಗೆ ಡಿಸೈನು. ಟೂ ತೌಸಂಡ್ ಇಂದ ತ್ರೀ ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ಸಿಗುವಂತಹ Ramlila earrings design pure ninety two point five silver ಅಲ್ಲಿ ಮಾಡಿರುವಂತದ್ದು. ಇದು ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿ ಶಾಪ್ ಇಂದ ತೋರಿಸ್ತಾ ಇರೋದು. ನಿಮ್ಗೆ ಯಾವ್ದಾದ್ರೂ ಡಿಸೈನ್ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಪರ್ಚೇಸ್ ಕೂಡ ಮಾಡಬಹುದು.
ಪರ್ಲ್ ಮತ್ತು ಹವಳ ಕಾಂಬಿನೇಷನ್ ಅಲ್ಲಿ ಗಂಡಬೇರುಂಡ ಪೆಂಡೆಂಟ್ ಇರುವಂತಹ ಲಾಂಗ್ ಚೈನ್ ಡಿಸೈನ್ ನೋಡ್ತಾ ಇದ್ದೀರಾ. ಇದು ನಿಮ್ಗೆ ಅರೌಂಡ್ ಫಾರ್ಟಿ ಫೈವ್ ಗ್ರಾಮ್ಸ್ ಆಗತ್ತೆ. ಇವಾಗ ನೋಡ್ತಾ ಇರೋದು ಟೆಂಪಲ್ ಡಿಸೈನ್ ಜುಮ್ಕಾ, ಕಂಪ್ಲೀಟ್ ಆಗಿ ಲಕ್ಷ್ಮಿ ಡಿಸೈನ್ ಅಲ್ಲಿ ಮಾಡಿರುವಂತದ್ದು. ಇದರಲ್ಲಿ ಪಿಂಕ್ ಸ್ಟೋನ್ ಜೊತೆಗೆ ಪರ್ಲ್ ಹ್ಯಾಂಗಿಂಗ್ಸ್ ಬರುತ್ತೆ. ಫಿಫ್ಟೀನ್ ಗ್ರಾಮ್ಸ್ ಅಲ್ಲಿ ಈ ತರ ಡಿಸೈನರ್ ಪೀಸ್ ಜುಮ್ಕಾನ ನೀವು ಮಾಡಿಸ್ಕೋಬಹುದು. ತುಂಬಾನೇ ಲೈಟ್ ವೇಟ್ ನಲ್ಲಿ, ಅಂದ್ರೆ ಟೆನ್ ಗ್ರಾಮ್ಸ್ ಅಲ್ಲಿ ಡಿಸೈನ್ ಆಗಿರುವಂತಹ ಆಂಟಿಕ್ ನೆಕ್ಲೆಸ್ ಡಿಸೈನ್ ಇದು. ಇದು ಟೂ ಇನ್ ಒನ್ ಪದಕ ಚೈನ್ ನೆಕ್ಲೆಸ್ ಡಿಸೈನು. ರೆಡ್ ಮತ್ತು ಗ್ರೀನ್ ಸ್ಟೋನ್ ಅಲ್ಲಿ ಡಬಲ್ ಸೈಡ್ ಪೆಂಡೆಂಟ್ ಬರುತ್ತೆ. ಇದನ್ನ ನೀವು ಎರಡು ಸೈಡ್ ಕೂಡ ವೇರ್ ಮಾಡಬಹುದು. ಇದರ total net weight sixteen grams. Seventeen grams ಅಲ್ಲಿ ರಾಧಾಕೃಷ್ಣ ಪೆಂಡೆಂಟ್ ಇರುವಂತಹ ಲಾಂಗ್ ಚೈನ್ ಡಿಸೈನು. ಚೈನ್ ಪೂರ್ತಿ ನಿಮ್ಗೆ ಎಲಿಫೆಂಟ್ ಮತ್ತು ಪೀಕಾಕ್ ಡಿಸೈನ್ ಮಾಡಿದ್ದಾರೆ. ಟ್ವೆಂಟಿ ಗ್ರಾಮ್ಸ್ ಅಲ್ಲಿ ನಿಮ್ಗೆ ಈ ತರ ಸಿಂಪಲ್ ಫ್ಯಾನ್ಸಿ ಡಿಸೈನ್ ಬ್ಯಾಂಗಲ್ ಸಿಗುತ್ತೆ ನೋಡಿ. ಟೆನ್ ಗ್ರಾಮ್ಸ್ ಅಲ್ಲಿ ಕೂಡ ನೀವು ಸಿಂಗಲ್ ಬ್ಯಾಂಗಲ್ ನ ಮಾಡಿಸ್ಕೋಬಹುದು. ರಾಮ್ ಪರಿವಾರ್ ಪೆಂಡೆಂಟ್ ಡಿಸೈನ್ ಅಲ್ಲಿ ಸಿಂಪಲ್ ಮೂರು ಎಳೆಯ ಪರ್ಲ್ ಚೋಕರು. ಇದರ ವೆಯ್ಟ್ ನಿಮ್ಗೆ ಆರು ಗ್ರಾಮ್ ನಾನೂರ ತೊಂಬತ್ತು ಮಿಲಿ ಆಗತ್ತೆ. ಇದು ಲಕ್ಷ್ಮಿ ಮತ್ತು ಎಲಿಫೆಂಟ್ ಡಿಸೈನ್ ಕಾಂಬಿನೇಷನ್ ಅಲ್ಲಿ ಬರುವಂತಹ ಆಂಟಿಕ್ ಜುಮ್ಕಾ ಡಿಸೈನು. ಇದರ ವೆಯ್ಟ್ ಹನ್ನೊಂದು ಗ್ರಾಮ್ ಏಳ್ನೂರ ಐವತ್ತು ಮಿಲಿ ಇದೆ. ಹಂಡ್ರೆಡ್ ಗ್ರಾಮ್ಸ್ ಅಲ್ಲಿ ನೀವೇನಾದ್ರೂ ಒಂದು ಕಂಪ್ಲೀಟ್ ಬ್ರೈಡಲ್ ಸೆಟ್ ಡಿಸೈನ್ ನೋಡ್ತಾ ಇದ್ದೀರಾ ಅಂದ್ರೆ ಈ ತರ ಒಂದು ಪ್ಯಾಟರ್ನ್ ಅಲ್ಲಿ ನೀವು ಮಾಡಿಸ್ಕೋಬಹುದು. ಇದರಲ್ಲಿ ನಿಮ್ಗೆ ತುಂಬಾನೇ ಡಿಸೈನ್ ವೆರೈಟಿಗಳು ಸಿಗುತ್ತೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ನೀವು ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.